ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾಳೆಯಿಂದ ಹಾರೂಗೇರಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ. ಸಮಾಜದ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಹಿರಿಯ ರಾಜಕೀಯ ಧುರೀಣರು ಪಾಲ್ಗೊಳ್ಳುವರು ಎಂದು ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ನಾಳೆ ಶನಿವಾರದಂದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರುಗೇರಿಯಲ್ಲಿ ತಾಲೂಕಾ ಮಟ್ಟದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಲಿಂಗಾಯತ ಪಂಚಮಸಾಲಿಗಳ ಪಥಸಂಚಲನ ಬೃಹತ್ ಮೆರವಣಿಗೆ ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾರೂಗೇರಿ ಕ್ರಾಸ್ನಿಂದ ಮೆರವಣಿಗೆ ಪ್ರಾರಂಭ. ಈ ಬೃಹತ್ ಸಮಾವೇಶದಲ್ಲಿ ಸಮಾಜದ ಎಲ್ಲ ಬಾಂಧವರು ಪಾಲ್ಗೊಂಡು ಯಶಸ್ವಿಗೊಳಿಸಲು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ರಾಮಗೌಡ ಪಾಟೀಲ್, Prajarajya Kannada News, Harugeri.
ಪಂಚಮಸಾಲಿಗಳ ನಡೆಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು. ಜೈ ಪಂಚಮಸಾಲಿ. ಸಮುದಾಯದ ಅನೇಕ ಬಂಧುಗಳೇ, ತಾವೆಲ್ಲ ಬಂದಿರತಕ್ಕಂಥ ಮಾಧ್ಯಮದ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರಿಗೆ ಲಿಂಗಾಯತ ಪಂಚಮಸಾಲಿ ಸಮಾಜದ ಆರಂಭದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇಡೀ ಇತಿಹಾಸ ಗೊತ್ತಿದೆ ನಿಮ್ಗೆ, ಗೊತ್ತಕ್ಕ ಗೊತ್ತಿರತಕ್ಕಂಥ ಸಂಗತಿ. ಮೀಸಲಾತಿ ಚಳವಳಿ ಇತಿಹಾಸ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಡಿಸೆಂಬರ್ ಏಳನೇ ತಾರೀಕು ಮೊದಲ ಬಾರಿಗೆ ಮೀಸಲಾತಿ ಹೋರಾಟವನ್ನು ಇದೇ ಬೆಳಗಾವಿ ಜಿಲ್ಲೆಯ ರಾಣಿ ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲದಿಂದ ನಾವೆಲ್ಲ ಆರಂಭ ಮಾಡಿದ್ವಿ. ಅಲ್ಲಿಂದ ಶುರುವಾಗಿರ್ತಕ್ಕಂಥ ಹೋರಾಟ ಮತ್ತೆ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೆಂಟು ತಾರೀಕು ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಮೂಲಕವಾಗಿ ಎರಡನೇ ಹಂತದ ಹೋರಾಟ ಶುರು ಮಾಡಿದ್ವಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಹದಿನಾಲ್ಕನೇ ತಾರೀಕಿಂದ ಭಾಳ ದೊಡ್ಡ ಪಾದಯಾತ್ರೆ ಮೂಲಕವಾಗಿ ನಾಲ್ಕನೇ ಹಂತದ ಹೋರಾಟ ಶುರು ಮಾಡಿದ್ವಿ. ಅದಾದ ನಂತರ ಐದನೇ ಹಂತದ ಹೋರಾಟವನ್ನು ಬೆಳಗಾವಿಯಲ್ಲಿ ಇಪ್ಪತ್ತು ಲಕ್ಷ ಜನಸ್ತೋಮವನ್ನು ಕೂಡಿಸಿ ಡಿಸೆಂಬರು ಹನ್ನೆರಡನೇ ತಾರೀಕು ಭಾಳ ದೊಡ್ಡ ಸಮಾವೇಶ ಮಾಡಿ ಐದನೇ ಹಂತದ ಹೋರಾಟವನ್ನು ಮಾಡಿದ್ವಿ. ಅದಾದ ನಂತರ ಆರನೇ ಹಂತದ ಹೋರಾಟವನ್ನು ನಿಪ್ಪಾಣಿಯಲ್ಲಿ ಇಷ್ಟಲಿಂಗ ಪೂಜೆಯಿಂದ ಆರಂಭಗೊಳಿಸಿ ಇಡೀ ರಾಜ್ಯಾದ್ಯಂತ ರಸ್ತೆಗಳ ಬಂದ್ ಮಾಡಿ ಹೋರಾಟ ಶುರು ಮಾಡಿದ್ವಿ. ಏಳನೇ ಹಂತದ ಹೋರಾಟವನ್ನು ವಕೀಲರ ಪರಿಷತ್ತಿನ ಸಮಾವೇಶದ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ಏಳನೇ ಹಂತದ ಹೋರಾಟವನ್ನು ನಾವೆಲ್ಲ ಮಾಡಿರ್ತಕ್ಕಂಥದ್ದು. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರ ಯಾವುದೇ ಬರಲಿ, ಮುಖ್ಯಮಂತ್ರಿ ಯಾರೇ ಬರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ಕೈಲಿ ಸಿಗೋವರೆಗೂ ಹೋರಾಟ ಅಂತೇಳಿ ನಾವೆಲ್ಲ ಪ್ರತಿಜ್ಞೆಯನ್ನು ಕೈಗೊಂಡಿದ್ದೀವಿ. ಆ ಪ್ರಕಾರವಾಗಿ ಕಳೆದ ಏಳೆಂಟು ತಿಂಗಳ ಕಾಲ ನಮ್ಮ ಮೀಸಲಾತಿ ಚಳವಳಿಯ ಕುರಿತಾಗಿ ಹೈಕೋರ್ಟ್ನಲ್ಲಿ ಕಾನೂನಾತ್ಮಕವಾದಂಥ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ನಮ್ಮ ಪರವಾಗಿ ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ದ್ವಿಸದಸ್ಯ ಪೀಠ ಏನು ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ದು ಮಾಡಿಸಿರ್ತಕ್ಕಂಥ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದು. ಆ ಪ್ರಕಾರ ಇವತ್ತು ನ್ಯಾಯಾಂಗ ತನಿಖೆ ನಡೀತಾ ಇದೆ. ಇದರ ಜೊತೆಯಲ್ಲಿ ಮೀಸಲಾತಿ ಹೋರಾಟವನ್ನು ಎರಡು ಸಾವಿರದ ಇಪ್ಪತ್ತೈದರ ಮೀಸಲಾತಿ ಹೋರಾಟವನ್ನು ಎಂಟನೇ ಹಂತದ ಹೋರಾಟವನ್ನು ಎಲ್ಲಿಂದ ಶುರು ಮಾಡಬೇಕೆನ್ನುವಂಥ ಒಂದು ಚರ್ಚೆ ಶುರುವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿಯೇ ನಾವೆಲ್ಲ ಬಸವ ಕಲ್ಯಾಣದಿಂದಲೇ ಶುರು ಮಾಡಬೇಕಂತ ಎರಡು ಮೂರು ಸಭೆ ಮಾಡಿದ್ವಿ. ಈ ನಡುವೆ ಶ್ರಾವಣ ಮಾಸದಲ್ಲಿ ನಮ್ಮ ರಾಯಬಾಗ್ ತಾಲೂಕಿನ ಪಂಚಮಸಾಲಿ ಬಂಧುಗಳು ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ಹಳ್ಳಿಗಳಲ್ಲಿ ನಮ್ಮ ಸಮುದಾಯದ ಜನರಿಗೆ ಧಾರ್ಮಿಕ ಸಂಸ್ಕಾರ ಸಿಗಲಿ ಅಂತೇಳಿ ಪ್ರತಿ ಮನೆಯಲ್ಲಿ ಇಷ್ಟಲಿಂಗ ಪೂಜೆ, ಪ್ರತಿ ಮನೆಯಲ್ಲಿ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಎನ್ನುವಂಥ ಕಾರ್ಯಕ್ರಮ ಮೂಲಕವಾಗಿ ನಮ್ಮನ್ನು ಆಮಂತ್ರಣ ಕೊಟ್ಟಿದ್ದರು. ಈ ನಡುವೆ ಎಲ್ಲ ಸಮಾಜ ಬಾಂಧವರ ಅಭಿಪ್ರಾಯದ ಮೇರೆಗೆ ಎಂಟನೇ ಹಂತದ ಹೋರಾಟವನ್ನು ಬಸವ ಕಲ್ಯಾಣ ಬದಲಾಗಿ ನಮ್ಮ ರಾಯಬಾಗ್ ತಾಲೂಕಿಂದಲೇ ಶುರು ಮಾಡಿರುವಂಥ ಒಂದು ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಅಂದರೆ ನಾಡಿದ್ದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾರೂಗೇರಿಯ ಮಹಾನಗರದಲ್ಲಿ ರಾಯಬಾಗ್ ತಾಲೂಕು ಮಟ್ಟದ ಲಿಂಗಾಯತ ಪಂಚಮಸಾಲಿ ಮೀಸಲಾತಿಗಾಗಿ ಎಂಟನೇ ಹಂತದ ಹೋರಾಟವನ್ನು ಆರಂಭಿಸ್ತಿದ್ದೇವೆ. ಆ ಒಂದು ಹೋರಾಟಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ನಾವು ಹೋರಾಟವನ್ನು ಅಲ್ಲಿಂದ ಆರಂಭಗೊಳಿಸ್ತಿದ್ದೇವೆ. ಈಗಾಗಲೇ ರಾಯಬಾಗ್ ತಾಲೂಕಿನ ಸುಮಾರು ಮೂವತ್ತು ನಲವತ್ತು ಹಳ್ಳಿಗಳಲ್ಲಿ ಮೀಸಲಾತಿ ಹೋರಾಟದ ಸಭೆಗಳನ್ನು ಮಾಡಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಹೋರಾಟ ನಿಂತು ನೀರಾಗಬಾರ್ದು, ಜೀವಂತ ಇರಬೇಕು, ಹೋರಾಟವನ್ನು ಯಾವ ಕಾರಣಕ್ಕೂ ನ್ಯಾಯ ಸಿಗೋವರೆಗೂ ಬಿಡಬಾರ್ದು ಎನ್ನುವಂಥ ಸಂಕಲ್ಪದೊಂದಿಗೆ ಎಂಟನೇ ಹಂತದ ಹೋರಾಟವನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿಯಿಂದ ನಾಳೆ ಇಪ್ಪತ್ತನೇ ತಾರೀಕು ಶನಿವಾರದಿಂದ ಆರಂಭಗೊಳಿಸ್ತೀವಿ. ಪ್ರತಿ ತಾಲೂಕಲ್ಲಿ ಅಂದರೆ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ರ್ಯಾಲಿಯನ್ನು ಮಾಡಲಾಗ್ತದೆ. ಎಲ್ಲ ತಾಲೂಕುಗಳ ಮುಗಿದ ನಂತರದಲ್ಲಿ ಸಮಾಜ ಬಾಂಧವರು ಏನು ಸಲಹೆ ಏನು ನಿರ್ಧಾರ ಮಾಡ್ತಾರೋ, ಅವರು ಏನು ಆಲೋಚನೆ ಮಾಡ್ತಾರೋ ಆ ನಿರ್ಧಾರ ಮೇಲೆ ಮತ್ತೆ ಒಂಬತ್ತನೇ ಹಂತದ ಹೋರಾಟವನ್ನು ನಾವೆಲ್ಲ ಕೈಗೊಳ್ಳಬೇಕು ಅಂತ ವಿಚಾರ ಮಾಡಲಾಗಿದೆ. ಹಾಗಾಗಿ ಹಾರೂಗೇರಿ ನಡೆಯುವಂತಹ ಆ ಬೃಹತ್ ಹೋರಾಟದ ಆ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು ಮತ್ತು ಅದರಲ್ಲಿ ಭಾಗವಹಿಸಿದರು ಬೆಳಗಾವಿ ಜಿಲ್ಲೆಯ ನಮ್ಮ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಎ ಬಿ ಪಾಟೀಲರು, ವೀರಣ್ಣ ಕಡಾಡಿ ಅವರು, ಶಶಿಕಾಂತ್ ನಾಯ್ಕರು, ಮಹೇಶ್ ಕುಮಟಳ್ಳಿ ಅವರು, ವಿಶ್ವನಾಥ್ ಪಾಟೀಲ್ ಅವರು, ಎಲ್ಲರೂ ಸಹ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಸಮಾಜ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ ನಡೆಯುವಂಥ ಎಲ್ಲ ತಾಲೂಕು ಮಟ್ಟದಲ್ಲಿ ನಡೆಯುವಂತಹ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ, ಈಗ ಮೊದಲನೇ ರ್ಯಾಲಿನೇ ಹಾರೂಗೇರಿಯಲ್ಲಿ ಮಾಡಲಾಗ್ತದೆ. ಅದಾದ ನಂತರ ಅಕ್ಟೋಬರ್ ನಾಲ್ಕನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಎರಡನೇ ರ್ಯಾಲಿ ನಡೆಯುತ್ತೆ. ಅದಾದ ನಂತರ ಮೂರನೇ ರ್ಯಾಲಿ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ರಾಮದುರ್ಗ ತಾಲೂಕಲ್ಲಿ ನಡೀತಾ ಇದೆ. ಹೀಗೆ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಹೆಸರಿನಲ್ಲಿ ರ್ಯಾಲಿ ಮಾಡಿ ಜನರೊಂದಿಗೆ ಇದುವರೆಗೂ ಮಾಡಿರ್ತಕ್ಕಂಥ ಹೋರಾಟದ ಚರ್ಚೆಗಳನ್ನು ಮಾಡ್ತೀವಿ. ಏನೇನು ಡೆವಲಪ್ಮೆಂಟ್ ಆಗಿದೆ, ಯಾವ ರೀತಿಯಾಗಿ ಮೀಸಲಾತಿ ಪಡ್ಕೊಳ್ಬೇಕು, ಯಾವ ರೀತಿಯಾಗಿ ಹೋರಾಟವನ್ನು ಜೀವಂತ ಇಟ್ಕೊಂಡು ನಮ್ಮ ಮಕ್ಕಳನ್ನು ಕೇಳಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಲಿಕ್ಕೋಸ್ಕರವಾಗಿಯೇ ಈ ತಾಲೂಕು ತಾಲೂಕು ಮಟ್ಟದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನೋ ಒಂದು ಹೆಸರಿನಲ್ಲಿ ರ್ಯಾಲಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಬೆಳಗಾವಿ ಜಿಲ್ಲೆಯ ಎಲ್ಲ ಜನತೆ ಏನು ಆರಂಭದ ಆ ಹಾರೂಗೇರಿಯ ರ್ಯಾಲಿಗೆ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಮತ್ತು ನಾಡಿನ ಜನರಿಗೆ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ಮೇಲೆ ಮತ್ತೆ ಹೋರಾಟವನ್ನು ಪ್ರತಿ ಹಂತದ ಹಂತದಲ್ಲಿ ಎಲ್ಲ ತಾಲೂಕಲ್ಲಿ ಮಾಡಲಾಗ್ತಿದೆ. ಹೋರಾಟವನ್ನು ಮತ್ತಷ್ಟು ಗಟ್ಟಿಗೊಳಿಸುವಂತಹ, ನಮ್ಮ ಮಕ್ಕಳನ್ನು ಪಡ್ಕೊಳ್ಳುವಂಥ ಹಿನ್ನೆಲೆಯೊಳಗೆ ಸರ್ಕಾರಗಳ ಕಣ್ಣನ್ನು ತೆರೆಸುವಂಥ ದೃಷ್ಟಿಯಲ್ಲಿ ಹೋರಾಟ ಆರಂಭಿಸುವಂಥ ಈ ಒಂದು ಚಳುವಳಿಗೆ ಎಂದಿನಂತೆ ನಿಮ್ಮ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಈ ಮಾಧ್ಯಮ ಮೂಲಕ ಹಂಚಿಕೊಂಡು, ಇದರ ಜೊತೆಯಲ್ಲಿ ಮೀಸಲಾತಿ ಚಳವಳಿಗೆ ಸಂಬಂಧಪಟ್ಟ ಹಾಗೆ ಏನೋ ಡಿಸೆಂಬರ್ ಹತ್ತನೇ ತಾರೀಕು ನಮ್ಮ ಮೇಲೆ ಆ ಪೊಲೀಸರು ಮಾರಣಾಂತಿಕವಾದಂತಹ ಸರ್ಕಾರದ ಕುಮ್ಮಕ್ಕಿನಿಂದ ಹಲ್ಲೆ ಮಾಡಿಸಿದ್ರಲ್ಲ, ಅದಾದ ನಂತರ ಹೈಕೋರ್ಟಲ್ಲಿ ನಾವೆಲ್ಲ ಅರ್ಜಿ ಹಾಕಿದ್ವಿ. ಆ ಪ್ರಕಾರವಾಗಿ ಹೈಕೋರ್ಟ್ ನ್ಯಾಯ ನಮಗೆ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ತನಿಖೆ ಆಗಬೇಕು ಅಂತೇಳಿ ಆದೇಶ ಮಾಡಿತ್ತು. ಆ ಪ್ರಕಾರ ಈಗಾಗಲೇ ತನಿಖೆ ಆರಂಭಗೊಂಡಿದೆ. ಆ ಕುರಿತಾಗಿ ನಮ್ಮ ವಕೀಲರ ಪರಿಷತ್ತಿನ ಅಧ್ಯಕ್ಷರು ಹೆಚ್ಚಿನ ವಿವರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾರೆ.
ಈಗ ಸರ್ವೆ ನಡೀತಾ ಇದೆ.
ಒಂದು.
ಸರ್, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಮಾನ್ಯ ಕರ್ನಾಟಕ ಘನ ಸರ್ಕಾರ ಏಕ ಸದಸ್ಯ ನ್ಯಾಯ ನ್ಯಾಯಾಧೀಶರ ಆಯೋಗವನ್ನು ಸುವರ್ಣಸೌಧದಲ್ಲಿ ಕಚೇರಿಯನ್ನು ತೆರೆದಿದ್ದು, ಇವತ್ತು ಐದು ಜನರಿಗೆ ಅಂದರೆ ಧಾರವಾಡ ಜಿಲ್ಲಾ ಎಲ್ ಪಿ I P ಅಧ್ಯಕ್ಷರಾದ ನೇಗ್ನಾಥ್ ಸರ್ ಅವರಿಗೆ ಹಾಗೂ ಧಾರವಾಡ ಜಿಲ್ಲಾ ಅಧ್ಯಕ್ಷರ ಅಧ್ಯಕ್ಷರಿಗೆ ಹಾಗೂ ಇನ್ನುಳಿದ ಐದು ಜನರಿಗೆ ಸಾಕ್ಷಿದಾರರಂತ ನೋಟಿಸ್ ನೀಡಿದ್ದು, ಇವತ್ತು ತಮ್ಮ ಸಾಕ್ಷಿಯನ್ನು ನೀಡಬೇಕೆಂದು ಈಗಾಗಲೇ ಲಿಖಿತವಾಗಿ ನೋಟಿಸ್ ಮುಟ್ಟಿದ ನಂತರ ನಾವು L P I P Belagavi ಜಿಲ್ಲಾ ಎಲ್ ಪಿ ಐ ಪಿ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಎಲ್ ಪಿ ಐ ಪಿ ಪರವಾಗಿ ವಕಾಲತ್ತನ್ನು ವಹಿಸಿ ಇವತ್ತು ಅಲ್ಲಿ ನಮ್ಮ ವಾದವನ್ನು ಮಂಡಿಸಿದ್ದೀವಿ. ಮುಂದೆ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ನಮ್ಮ ಸಾಕ್ಷಿಯನ್ನು ಹಾಜರುಪಡಿಸಲು ಅವಕಾಶವನ್ನು ಕೊಟ್ಟಿದ್ದು ಇರುತ್ತದೆ.
ಸರ್, ಈಗ ಸರ್ವೆ ನಡೀತಾ ಇದೆ, ಸಮೀಕ್ಷೆ ಆಗ್ತಾ ಇದೆ. ಭಾಳಷ್ಟು ಜನ ಲಿಂಗಾಯತು ಸ್ವಾಮೀಜಿಗಳು ಇಲ್ಲ ಮೊದಲು ಲಿಂಗಾಯತ ಅಂತ ಬರೆಸ್ಬೇಕು, ಆಮೇಲೆ ಉಪ ಪಂಗಡಗಳನ್ನು ಬರೆಸ್ಬೇಕು ಅಂಥೇಳಿ ಒಂದು ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ. ತಾವು ಈಗ ಪಂಚಮಸಾಲಿ ಸಮಾಜದವರಿಗೆ ಯಾವ ರೀತಿ ಸರ್ವೆಯಲ್ಲಿ ಭಾಗವಹಿಸಬೇಕು, ಏನಂತ ನಮೂದಿಸ್ಬೇಕು ಅಂತೇಳಿ ಹೇಳಬೇಕು.
ನಾನೀಗಾಗಲೇ ಈ ಜಾತಿ ಗಣತಿ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಜುಲೈ ಹದಿಮೂರನೇ ತಾರೀಕು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿಯ ಮೊದಲ ಹಂತದ ಸಭೆಯನ್ನು ಬಿಜಾಪುರ ನಗರದಲ್ಲಿ ಕರೆದಿದ್ವಿ. ಅವತ್ತು ಹದಿಮೂರು ಜಿಲ್ಲೆಯ ವಕೀಲರ ಪರಿಷತ್ನ ಕೂಡಿ ಒಂದು ಸಲಹೆಯನ್ನು ಕೊಟ್ಟಿದ್ದರು. ಎರಡನೇ ಹಂತದ ರಾಜ್ಯ ಕಾರ್ಯಕಾರಿಣಿ ವಕೀಲರ ಪರಿಷತ್ತಿನ ಚಿಂತನಾ ಸಭೆಯನ್ನು ಹದಿನಾಲ್ಕನೇ ತಾರೀಕು ಚಿಕ್ಕೋಡಿಯಲ್ಲಿ ಕರೆದಿದ್ವಿ. ಆ ಚಿಕ್ಕೋಡಿಯಲ್ಲಿ ವಕೀಲರ ಪರಿಷತ್ತಿನ ಕೊಟ್ಟಂಥ ನಿರ್ಣಯದಂತೆ ಈಗಾಗಲೇ ಇಡೀ ನಮ್ಮ ಸಮಾಜ ಬಾಂಧವರಿಗೆ ಹದಿನಾಲ್ಕನೇ ತಾರೀಕಿಂದ ಒಂದು ಸಂದೇಶ ಕೊಟ್ಟಿದ್ವಿ. ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತಲೇ ಬಳಸಬೇಕು. ಈ ಕುರಿತು ಯಾವುದೇ ಮಹಾಸಭೆಗಳ, ಯಾವುದೇ ಮಠಾಧೀಶರ, ಯಾವುದೇ ಸಂಘ ಸಂಸ್ಥೆಗಳ ಯಾರ ಮಾತನ್ನು ಕೇಳಬಾರ್ದು. ನೀವೆಲ್ಲ ಪಂಚಮಸಾಲಿಗಳು, ಪಂಚಮಸಾಲಿ ಗುರುಗಳು, ಪಂಚಮಸಾಲಿ ಸಂಘಟನೆಯ ಅಧ್ಯಕ್ಷಗಳು ಏನು ಸಂದೇಶ ಕೊಡ್ತಾರೆ ಅದನ್ನು ಮಾತ್ರವೇ ಆದೇಶವನ್ನು ಪಾಲಿಸಬೇಕು ಹೊರತು ನೂರಾರು ಸಮಾವೇಶಗಳನ್ನು, ನೂರಾರು ಸಭೆಗಳನ್ನು ಯಾರೇ ಮಾಡಿದ್ರು ಮತ್ತು ಯಾವುದೇ ಸಭೆ ಸಮಾರಂಭಗೂ ನೀವು ಹೋಗ್ಕೂಡ್ದಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹೋದರೆ ಮತ್ತಷ್ಟು ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ. ನಮ್ಮತ್ರ ಡಿಸೈಡ್ ಮಾಡಿದ್ದೀವಿ, Lingayat Panchamasali code number A dash zero eight six eight ಅಂತೇಳಿ ಇದನ್ನು ತಾವೆಲ್ಲರೂ ಸಹ ಬರೆಸ್ಬೇಕು ಅಂತೇಳಿ ವಕೀಲರ ಪರಿಷತ್ತಿನ ನಿರ್ಣಯವನ್ನೇ ನಾವೀಗಾಗಲೇ ಅಂಗೀಕಾರ ಮಾಡಲಾಗಿ ಅದನ್ನೇ ರಾಜ್ಯ ಜನತೆಗೆ ಈಗಾಗಲೇ ಪ್ರಚಾರ ಮಾಡಲಾಗ್ತದೆ.
ಈಗ ಧರ್ಮದ ಕಾಲಮ್ನಲ್ಲಿ ಏನು ಬರೆಸ್ಬೇಕು ಸ್ವಾಮೀಜಿ ನಿಮ್ಮ ಸಮಾಜದವರು?
ಈಗಾಗಲೇ ಧರ್ಮದ ಕಾಲಂನಲ್ಲಿ ಸಹ ನಿನ್ನೆ ಒಂದು ಚರ್ಚೆ ಆಗೈತಿ, ಚರ್ಚೆ ಚಿಂತನೆ ಆಗೈತಿ. ಆ ಪ್ರಕಾರವಾಗಿಯೇ ಸಂದೇಶವನ್ನು ಕೊಟ್ಟಿದ್ದೀವಿ. ಮತ್ತು ನಾಳೆ ಆರೋಗ್ಯ ನಡೆಯುವಂಥ ಸಮಾವೇಶದಲ್ಲಿ ಮತ್ತಷ್ಟು ನಮ್ಮ ಘೋಷಣೆಗಳನ್ನು ಮಾಡ್ತೀವಿ. ಆವತ್ತು ಆರೋಗ್ಯದಲ್ಲಿ ನಡೆಯುವಂಥ ಸಮಾವೇಶದಲ್ಲಿ ನಾವು ನಿರ್ಧಾರ ನಿರ್ದಿಷ್ಟವಾಗಿರ್ತಕ್ಕಂಥದ್ದು ಜಾತಿ ಗಣತಿಯ ಎಲ್ಲ ನಿರ್ದಿಷ್ಟವಾದಂಥ ವಿವರಗಳನ್ನು ಮತ್ತಷ್ಟು ಸಮಾಜ ಬಾಂಧವರು ಹೇಳಿಕೆ ಇಚ್ಛೆಪಡ್ತೀನಿ.
ಈಗ ಲಿಂಗಾಯತ ಸಮಾಜದ ಸ್ವಾಮೀಜಿಗಳು ಸ್ವಾಮೀಜಿಗಳು ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಟ್ಟು ಕೊಡುವ ಮೂಲಕ ಸಮಾಜವನ್ನ ಗೊಂದಲಕ್ಕೀಡು ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಹಿಂದೂ ಧರ್ಮ ಬರಿಸಿ ಅಂತ ಹೇಳ್ತಾರೆ, ಆಮೇಲೆ ಮತ್ತೊಬ್ರು ಲಿಂಗಾಯತ ಧರ್ಮ ಅಂತ ಬರಿಸಿ ಅಂತ ಹೇಳ್ತಾರೆ. ಹೀಗೆ ಸಮಾಜದ ಜನ, ಒಟ್ಟು ಸಮಾಜದ ಜನ ಗೊಂದಲಕ್ಕೀಡಾಗ್ಬಿಟ್ಟಿದ್ದಾರೆ. ನಾವು ಯಾರಪ್ಪ ಅನ್ನುವಂಥ ಪ್ರಶ್ನೆ ಸಮಾಜದ ಜನರ ಮುಂದೆ ಇದೆ.
ಅಲ್ಲ, ಅದಕ್ಕೆ ನಾನು ಉಳಿದವರು ಉಳಿದವರು ಯಾವ ಗೊಂದಲಕ್ಕೀಡಾಗಲಿ ಏನಾರು ಮಾಡಿಕೊಟ್ರಿ, ನಮ್ಮ ಪಂಚಮಸಾಲಿ ಸಮಾಜ ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಆಗಿದೆ, ಜಾಗೃತಗೊಂಡಿದೆ. ನಮ್ಮದೇ ಆಗಿರೋ ಒಂದು ವಕೀಲರ ಪರಿಷತ್ತನ್ನು ಸಂಘಟನೆ ಮಾಡ್ಕೊಂಡಿದ್ವಿ, ಕಾನೂನು ತಜ್ಞರನ್ನು ಸಂಘಟನೆ ಮಾಡ್ಕೊಂಡಿದ್ವಿ, ಶಿಕ್ಷಣ ತಜ್ಞರ ಸಂಘಟನೆ ಮಾಡಿದ್ವಿ. ಮುಂಚೆ ನಮ್ಗೆ ಯಾರೂ ಗೈಡ್ ಮಾಡೋದು ಇರಲಿಲ್ಲ. ಈಗ ನಮ್ಮದೇ ಇರುವಂಥ ಲೀಗಲ್ ಸೆಲ್ಲು, ನಮ್ಮದೇ ಇರುವಂಥ ಎಜುಕೇಷನ್ ಎಕ್ಸ್ಪರ್ಟ್ಸ್ ಇರೋದ್ರಿಂದ ಅವರೆಲ್ಲ ಸಲಹೆ ಪಡ್ಕೊಂಡೆ ನಾವು ಚರ್ಚೆ ಮಾಡಲಾಗಿದೆ. ಆ ಪ್ರಕಾರವಾಗಿ ಏನು ನಿರ್ಧಾರಗಳನ್ನು ಮಾಡಿದ್ವಿ, ಆ ನಿರ್ಧಾರಗಳ ಬಗ್ಗೆ ಚರ್ಚೆ ನಡೀತದೆ. ನಾಳೆ ಆರೋಗ್ಯದಲ್ಲಿ ಅಧಿಕೃತವಾದಂಥ ಘೋಷಣೆಯನ್ನು ಅವತ್ತು ದಿವಸ ನಾವೆಲ್ಲ ಮಾಡ್ತೀವಿ.
ಈ ಪಂಚಮಸಾಲಿ ಸಮಾಜ ಲಿಂಗಾಯತ ಧರ್ಮದ ಭಾಗಣ ಅಥವಾ ಹಿಂದೂ ಧರ್ಮದ ಭಾಗಣ?
ನೋಡಿರಿ, ಲಿಂಗಾಯತ ಧರ್ಮದ ಭಾಗವಾಗಿಯೇ ಪಂಚಮಸಾಲಿ ಇರ್ತಕ್ಕಂಥದ್ದು. ಮೂಲ ಲಿಂಗಾಯತ ನಾವೇ ಆದ್ರಿಂದ ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲ ಇಲ್ಲ. ಆ ಕಾರಣಕ್ಕೆ ಈಗಾಗಲೇ ನಾವು ಹೇಳ್ಬಿಟ್ಟಿವಿ, ನಮ್ಮಲ್ಲಿ ಎರಡು ಕೋಡ್ ಇತ್ತು, ವೀರಶೈವ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ಅಂತ ಕೋಡ್ ಇತ್ತು. ನಾನು ಅದಕ್ಕೋಸ್ಕರವಾಗಿಯೇ ನಾವು ಯಾರೂ ಸಹ ಮೂಲತಃ ವೀರಶೈವರು ಅಲ್ಲೇ ಅಲ್ಲ, ಹಾಗಾಗಿ ನಮ್ಮ ನಿರ್ಧಾರಗಳನ್ನು ಹೇಳ್ಬಿಟ್ಟಿವಿ. ವೀರಶೈವ ನಾವು ನಮಗೆ ಸಂಬಂಧ ಪಡೋದೇ ಇಲ್ಲ ಆ ಶಬ್ದ. ಯಾಕಂದ್ರೆ ನಮ್ಮ ನಮ್ಮದು ನಮ್ಮ ಹಿರಿಯರ ದಾಖಲಾತಿಗಳಾಗಿರ್ಬೋದು, ನಮ್ಮ ಸಮುದಾಯದ ಎಲ್ಲ ಸಮುದಾಯ ಭವನಗಳಾಗಿರ್ಬೋದು, ಎಲ್ಲವೂ ಲಿಂಗಾಯತ ಅಂತ ಇರೋದ್ರಿಂದ ಅದಕ್ಕೆ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರ್ಸ್ಬೇಕಂತೇಳಿ ನಾವೆಲ್ಲ ಡಿಕ್ಲೇರ್ ಮಾಡಿದ್ದೀವಿ. A dash zero eight six eight ಅಂತೇಳಿ ಅದನ್ನೇ ಬರ್ಸ್ಬೇಕಂತ ನಿರ್ಧಾರ ಮಾಡೀವಿ. ನಾಳೆ ಹಾರೂಗೇರಿಯಲ್ಲಿ ಅದನ್ನು ಘೋಷಣೆ ಮಾಡ್ತೀವಿ.
ಈಗ ನಿನ್ನೆ ವಚನಾನಂದ ಸ್ವಾಮೀಜಿ ಹಿಂದೂ ಧರ್ಮ ಅಂತ ಬರೆಸಿ ಜಾತಿಯಲ್ಲಿ ಪಂಚಮಸಾಲಿ ಬರೆಸಿ ಅಂತ ಘೋಷಣೆ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅದಕ್ಕೇನು
ಎಲ್ಲ ಮಾಡ್ಕೊಳ್ರಿ ನೋಡ್ರಿ, ಪಾಪ ಅವರು ಇಷ್ಟು ದಿನ ವೀರಶೈವ ಅಂತ ಇದ್ರು, ಯಾರೋ ಅವರು ಪಾಪ ಲಿಂಗಾಯತ ಅಂತ ಬಂದಾರೆ. ನಮ್ಮೆಲ್ಲರ ಧ್ವನಿ ಮಾತ್ರ ಒಂದೇ ಐತಿ, ಲಿಂಗಾಯತ ಪಂಚಮಸಾಲಿ ಅಂತಲೇ ಬಂದೈತಿ. ಇನ್ನು ಸ್ವಲ್ಪ ವಿಚಾರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಅದಾವೆ, ಅದನ್ನು ಹಂತ ಹಂತ ಸರಿಪಡಿಸ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಸ್ವಾಮೀಜಿಗಳು ಒಟ್ಟಾಗಿ ಯಾಕೆ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ ಅಂತ?
ಅಂದರೆ ಏನಾಗೈತಿ, ಸಮಯ ಸಂದರ್ಭಗಳು ಏನಾಗೈತಿ, ನಾನು ಹೆಚ್ಚು ಉತ್ತರ ಕನ್ನಡದಲ್ಲಿ ಮಾಡ್ತೀನಿ, ಅವ್ರು ಆ ಕಡೆ ಹಳೆ ಮೈಸೂರು ಭಾಗದಲ್ಲಿ ಹೋಗ್ತಾರೆ. ಹಂಗಾಗಿ ಎಲ್ಲರೂ ಒಂದೇ ಕಡೆ ಕೂತ್ಕೋಬೇಕು ಅಂತ ಏನಿಲ್ಲ, ಬಟ್ ಜನರಿಗೆ ಸಂದೇಶ ಕೊಟ್ಟು ಸಾಕು.
ಒಂದೇ ಸಂದೇಶ ಬರ್ತಾ ಇಲ್ಲಲ್ಲ.
ಇಲ್ಲ, ಒಂದೇ ಸಂದೇಶ ಅಂತೂ ಆಗತ್ತೆ. ಈಗ ಎಷ್ಟೋ ಎಲ್ಲ ಲಿಂಗಾಯತ ಅನ್ನಕತ್ತಾರೆ, ಇನ್ನೂ ಸಿದ್ಧರದಾದರೆ ಎಲ್ಲರೂ ನಮ್ಮ ಜೊತೆ ಬರ್ತಾರೆ ಅಂತ. ಮತ್ತೆ ಹೇಳ್ತೀನಿ, ನಾಳೆ ಏನು ಹುಬ್ಬಳ್ಳಿಲಿ ನಡೆಯುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆಯ ಆ ಒಂದು ಸಮಾವೇಶ ನಡೀತಾ ಇದೆ. ನಮ್ಮ ಸಮಾಜ ಬಾಂಧವರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಈಗಾಗಲೇ ಪಂಚಮಸಾಲಿಗಳು ಏನು ನಾವು ಗುರುಗಳು ಸಂಘ ಸಂದೇಶ ಹೇಳಿವಿ, ಆ ಸಂದೇಶನ ಪಾಲಿಸ್ಬೇಕು ಹೊರತು ಯಾವುದೇ ಕಾರಣಕ್ಕೂ ಪಂಚಮಸಾಲಿಗಳು ಅಖಿಲ ಭಾರತೀಯ ವೀರಶೈವ ಮಹಾಸಭೆಯವರು ಹುಬ್ಬಳ್ಳಿ ನಡೆಯುವಂಥ ಸಮಾವೇಶದಲ್ಲಿ ನೀವು ಯಾರೂ ಸಹ ಭಾಗವಹಿಸಬಾರ್ದು ಅನ್ನುವಂಥ ಒಂದು ಆ ಸಂದೇಶನ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನೀವು ಅಲ್ಲಿ ಹೋದರೆ ಅವರು ನಮ್ಮನ್ನ ಹೇಳ್ತಾರೆ ತಲೆ ಕೆಡಿಸ್ಕೊಂಡ್ಬಿಡ್ತೀರಿ. ನೀವು ಯಾಕೆ ಅವರು ವೀರಶೈವ ಮಹಾಸಭೆಯವರು ಸಮಗ್ರ ಲಿಂಗಾಯತರ ಬಗ್ಗೆ ಅವರು ಪ್ರತಿಪಾದನೆ ಮಾಡ್ತಾರೆ. ಈಗಾಗಲೇ ನಿಮಗೊಂದು ಸಂದೇಶ ಕೊಟ್ಟಿವಿ, ಆ ಸಂದೇಶನ ಪಾಲಿಸೋ ಪ್ರಯತ್ನ ಮಾಡಬೇಕು. ಯಾರೂ ಸಹ ಹುಬ್ಬಳ್ಳಿ ನಡೆಯುವಂಥ ಅಖಿಲ ಭಾರತೀಯ ವೀರಶೈವ ಮಹಾಸಭೆ ನಡೆಯುವಂತಹ ಪಂಚ ಏನೋ ಜಾಗೃ ಏನು ಜಾತಿ ಗಣತಿ ಸಮಾವೇಶ, ಏಕತಾ ಸಮಾವೇಶ ನಡೀತದೆ. ಆ ಸಮಾವೇಶಕ್ಕೆ ನಮ್ಮ ಸಮಾಜ ಬಾಂಧವರು ಯಾರೂ ಹೋಗೋದು ಬೇಡ. ಈಗಾಗಲೇ ಒಂದು ತೀರ್ಮಾನಕ್ಕೆ ನೀವೆಲ್ಲ ಬಂದಿರೋದ್ರಿಂದ ನೀವು ಯಾರಲ್ಲಿ ಹೋಗಿ ಮತ್ತಷ್ಟು ಗೊಂದಲಕ್ಕೆ ಒಳಪಡಬಾರ್ದು ಅನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಇದುವರೆಗೂ ಅಖಿಲ ಭಾರತೀಯ ವೀರಶೈವ ಮಹಾಸಭೆಯವರು ಎಲ್ಲಿ ಸಹ ಒಂದು ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಮಾಡಿಲ್ಲ. ಆ ಸಂಘಟನೆ ಇರ್ತಕ್ಕಂಥ ಪದಾಧಿಕಾರಿಗಳು ಬಂದು ಹೋಗಿ ಬೆಂಬಲ ಕೊಡುವಂಥ ಅಧಿಕೃತವಾಗಿ ಪಂಚಮಸಾಲಿ ಹೋರಾಟಕ್ಕೆ ಅಧಿಕೃತವಾಗಿರ್ತಕ್ಕಂಥ ಬೆಂಬಲವನ್ನು ನಮ್ಮ ಜನರಿಗೆ ಲಾಠಿ ಚಾರ್ಜ್ ಆದಮೇಲೆ ಒಂದು ದಿನವೂ ಸಹ ಅದಕ್ಕೆ ಸಂತಾಪ, ಒಂದು ರೀತಿ ಸಹಾನುಭೂತಿಯ ಮಾತುಗಳನ್ನು ಸಹ ಅವ್ರು ಆಡಿಲ್ಲ. ಆ ಕಾರಣಕ್ಕೆ ಹುಬ್ಬಳ್ಳಿ ನಡೆಯುವಂಥ ಆ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆ ಏಕತಾ ಸಮಾವೇಶಕ್ಕೆ ಪಂಚಮಸಾಲಿಗಳು ಯಾರು ಸಹ ಭಾಗವಹಿಸಬಾರ್ದು ಅಂತೇಳಿ ಈ ಮೂಲಕ ನಾನು ಭಾಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗ ಸ್ವಾಮೀಜಿಯವರ, ಆರಂಭದಲ್ಲಿ ಮೀಸಲಾತಿಗಾಗಿ ನಡೆದಂಥ ಹೋರಾಟ ಆ ಕ್ರಾಂತಿಯ ಸ್ವರೂಪ ಪಡೆದಿತ್ತು, ಆಂದೋಲನದ ರೂಪದಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಯಾಕೋ ಆ ಹೋರಾಟ ಡೌನ್ ಆಗಿದೆ ಅಂತ.
ಹ್ಞೂ ಯಾವಾಗ ಡೌನ್ ಆಗಿಲ್ಲ.
ಎಲ್ಲೂ ಡೌನ್ ಆಗಿಲ್ಲ,
ಹಾಂ.
ಹೆಂಗಪ್ಪ ಅಂದ್ರೆ ಒಂದು ಹಂತ ಹಂತವಾಗಿ ಇದ್ದೇ ಇರುತ್ತೆ, ಹಂತ ಹಂತ ಇದ್ದೇ ಇರುತ್ತೆ.
ಅಂತ ಮಾತು ಮಾಡ್ತೀವಿ. ಎಲ್ಲಿ ಡೌನ್ ಅದಕ್ಕೆ ಇತಿಹಾಸ ಹೇಳ್ಬಿಟ್ಟೆ ನಿಮಗೆಲ್ಲ. ಬೆಳಗಾವಿ ಜಿಲ್ಲೆ ಮಾಧ್ಯಮದವ್ರಿಗೆ ನಿಮ್ಮ ಜಿಲ್ಲೆಯಲ್ಲಿನೇ ಹೋರಾಟ ಶುರುವಾಗೈತಿ, ನಿಮ್ಮ ಜಿಲ್ಲೆಯಲ್ಲಿ ಕಂಪ್ಲೀಟ್ ಅಪ್ಡೇಟ್ ಐತಿ. ಅದಕ್ಕೆ ಏನೇ ಮೀಸಲಾತಿ ವಿಚಾರ ಬಂದಾಗ ಎಲ್ಲಿ ಪ್ರೆಸ್ ಮೀಟ್ ಮಾಡೋಕೆ ಹೋಗಲ್ಲ. ಅವ್ರು ಎಷ್ಟೇ ಕರೆದ್ರು ನಾನು ಬೆಳಗಾವಿಗೆ ಹೋಗ್ತೇನೆ ಅಂತ ನಿಮಗೆಲ್ಲ ಕಂಪ್ಲೀಟ್ ಅಪ್ಡೇಟ್ ಐತಿ, ನಿರಂತರ ಐತಿ. ಅದಕ್ಕೆ ಹೆಸರೇಟವಿ ಪ್ರತಿಜ್ಞಾ ಕ್ರಾಂತಿ ಅಂತ. ಆ ಕ್ರಾಂತಿ ಶಾಂತಿಗಾಗಿ, ಮೀಸಲಾತಿಗಾಗಿ ಹೊರತು ಹಿಂಸೆಗೋಸ್ಕರವಾಗಿ ದೇಶಕ್ಕೋಗಿ ಅಲ್ಲ. ಮುಖ್ಯಮಂತ್ರಿ ಮನಸ್ಸು ಕರಗುವ ಹಾಗೆ ನಾವು ರ್ಯಾಲಿಗಳನ್ನು ಮಾಡ್ತೀವಿ. ಅದು ಬಿಡುಗಡೆ ಏ ಮರಿ.